Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಗರ್ಭಿಣಿ ಸ್ತ್ರೀಯರಿಗೆ. ಸೊ ಇಂಥ ವಿಷಯಗಳು ನಡೆಯುವಾಗ, ಈ ಥರ ಕೆಲವೊಂದು ವಿಷಯಗಳು ಇಂಡಿಕೇಟ್ ಆಗುವಾಗ ಗೂಗಲ್ ಚೆಕ್ ಮಾಡ್ಕೊಂಡೋ ಇಲ್ಲ ಇನ್ನೊಬ್ರ ಹತ್ರ ಡಿಸ್ಕಸ್ ಮಾಡ್ಕೊಂಡೋ ಮನೇಲಿ ಇರೋಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಂದು ವಿಷಯಗಳು ಕಾಂಪ್ಲಿಕೇಟೆಡನ್ನು ತಂದು ಕೊಡುತ್ತೆ. ಈ ಒಂದು ಈ ನಡುವೆ ಆಗ್ತಾರೋ ವಿಡಿಯೋಸ್ ಎಲ್ಲ ಜಾಸ್ತಿ ಪ್ರಿಕಾಷನ್ಸೇ ಹಾಕ್ತಾ ಇದ್ದೀನಿ ನಾನು. ಸೊ ತುಂಬ ಜನ ಹೆಣ್ಮಕ್ಳು ಡಿಲಿವರಿಗೆ ಹತ್ತಿರ ಇದ್ದೀರಾ, ಪ್ರೆಗ್ನೆಂಟ್ ಆಗಿರ್ತೀರಾ, ಸೊ ಸುಮಾರು ಪ್ರಯಾಸಪಟ್ಟು ಸುಮಾರು ವರ್ಷಗಳ ನಂತರ ಬಂದು ಪ್ರೆಗ್ನೆಂಟ್ ಆಗಿರ್ತೀರಾ. ಇದೆಲ್ಲ ಒಂದೊಂದು ವರದಾನ ಕೆಲವ್ರಿಗೆ ಅಲ್ವಾ. ಸೊ ಅದಕ್ಕೋಸ್ಕರ ಆ ಒಂದು ಪ್ರೆಗ್ನೆನ್ಸಿಯನ್ನು ಸೆಕ್ಯೂರ್ ಮಾಡೋ ಒಂದು ವಿಷಯವಾಗಿ ಈ ಒಂದು ವಿಡಿಯೋಸ್ ನಿಮಗೆ ಹೆಲ್ಪ್ ಆಗಿರುತ್ತೆ. ಸೊ ಮೊದಲನೇದಾಗಿ ಬಂದು ಯಾವ ವಿಷಯ ನಡೆದ್ರೆ ಗೂಗಲ್ ಚೆಕ್ ಮಾಡಿಕೊಂಡು ಮನೆಯಲ್ಲಿ ಫೋನಲ್ಲಿ ಅವ್ರ ಹತ್ರ ಇವ್ರ ಹತ್ರ ಡಿಸ್ಕಸ್ ಮಾಡ್ಕೊಳ್ದೆ ಹೇಳಬೇಕು ಅಂದರೆ, ನಾನು ಹೇಳೋ ಈ ಒಂದು ವಿಷಯ ಯೂಟ್ಯೂಬಲ್ಲಿ ಕೂಡ ಸರ್ಚ್ ಮಾಡ್ಕೊಂಡು ನೀವು ಇರೋದಕ್ಕಿಂತ ಬೇಗ ಡಾಕ್ಟ್ರ್ ಹತ್ರ ಹೋಗಿ ಪ್ರಿಕಾಷನ್ಸ್ ಪ್ರಿಕಾಷನ್ ಪಡ್ಕೊಳ್ಳೋದು ಬಂದು ಒಳ್ಳೆಯದು. ಸೊ ಮೊದಲನೇದಾಗಿ ಈ ವಿಷಯ ನಡೆದ್ರೆ ಖಂಡಿತವಾಗ್ಲೂ ವೆಯ್ಟ್ ಮಾಡಿಕೊಂಡು ಒಂದು ನೈಟೋ ಒಂದು ಬೆಳಗ್ಗೆನೋ ವೆಯ್ಟ್ ಮಾಡಿಕೊಂಡು ಇರೋದು ಕೂಡ ತಪ್ಪೇನೆ. ಸೊ ಯಾವುದು ಅಂದರೆ ಫಸ್ಟಾಗಿ ಪ್ರೆಗ್ನೆನ್ಸಿಯಲ್ಲಿ ನಡೆಯುವಂತಹ ಒಂದು ಫಸ್ಟ್ ಟ್ರೈಮಿಸ್ಟರ್ ಏನಿರುತ್ತೆ ಆ ಒಂದು ವಿಷಯ ಆ ಒಂದು ಸಮಯದಲ್ಲಿ ಅಬ್ಡಾಮಿನಲ್ ಪೇಯ್ನ್ ಬಂದರೆ, ಅಂದರೆ ಹೊಟ್ಟೆ ನೋವು ಸಿಕ್ಕಾಪಟ್ಟೆ ಬಂತು, ತಡೆಯೋಕ್ಕೆ ಆಗ್ತಾಯಿಲ್ಲ ನೋವು, ಅಷ್ಟರ ಮಟ್ಟಿಗೆ ಹಿಂಸೆ ಅನ್ನಿಸ್ತಾ ಇದೆ ನಿಮಗೆ ಅಂದಾಗ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ. ಇದಕ್ಕೂ ಯಾವುದೇ ರೀತಿ ಗೂಗಲ್ ಚೆಕ್ಕೋ ಇಲ್ಲ ಯೂಟ್ಯೂಬ್ ಚೆಕ್ಕೋ ಇಲ್ಲ ಯಾವ್ದನ್ನು ಡಾಕ್ಟ್ರನ್ನ ಚೆಕ್ ಮಾಡೋದು ಯಾವುದು ಬೇಡ. ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ಹೋಗೋದು ತುಂಬಾ ಒಳ್ಳೆಯದು. ಹೊಟ್ಟೆ ನೋವು ಅನ್ನೋದು ಪ್ರೆಗ್ನೆನ್ಸಿಯಲ್ಲಿ ಬರಲೇಬಾರ್ದು. ಸ್ವಲ್ಪ ಮಟ್ಟಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂದರೆ ಓಕೆ, ಬಟ್ ಬೇಬಿ ಕಿಕ್ ಮಾಡೋವಾಗ ಒಂದು ಸ್ವಲ್ಪ ನೋವಿದೆ ಅಂದರೆ ಓಕೆ, ಬಟ್ ತುಂಬ ತೀರಾ ನೋವು ತಡೆಯೋಕ್ಕೆ ಆಗ್ತಾಯಿಲ್ಲ, ಬ್ರೀದ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಅಂದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳಿ. ಎರಡನೇ ಮೇಯ್ನ್ ಪ್ರಾಬ್ಲಮ್ ಬಂದು ಬ್ಲಡ್ ಬ್ಲೀಡಿಂಗು. ಯಾವುದೇ ಕಾರಣಕ್ಕೂ ಬ್ಲಡ್ ಬ್ಲೀಡಿಂಗ್ ಬಂದು ನಿಮಗೆ ಇಂಪ್ಲಾಂಟೇಷನ್ ಟೈಮಲ್ಲಿ ಡ್ರಾಪಿಂಗ್ ಇರುತ್ತೆ, ಅದು ಬಿಟ್ಟರೆ ಜಾಸ್ತಿ ಆಯಿತು, ಪ್ಯಾಡ್ ಇಟ್ಕೊಳ್ಳೋಷ್ಟು ಮಟ್ಟಿಗಾಯಿತು, ಜಾಸ್ತಿ ಕಾಣಿಸ್ತಾ ಇದೆ, ನೋವಿಂದ ಬರ್ತಾ ಇದೆ, ಹೊಟ್ಟೆ ಜಾಸ್ತಿ ಅಡಿಭಾಗದ ಹೊಟ್ಟೆ ನೋವ್ತಾ ಇದೆ ಅಂದರೂ ಕೂಡ ಗೂಗಲ್ ಚೆಕ್ ಬೇಕಾಗಿಲ್ಲ. ಇಮಿಡಿಯೇಟಾಗಿ ಹಾಸ್ಪಿಟ್ಲ್ಗೆ ಹೋಗಿ ನೀವು ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಹೊಟ್ಟೆ ನೋವೇ ಆಗಲಿ ಬ್ಲೀಡಿಂಗೇ ಆಗಲಿ ಮೇಯ್ನಾಗಿ ಮಿಸ್ಕ್ಯಾರೇಜಸನ್ನು ಇಂಡಿಕೇಟ್ ಮಾಡ್ತವೆ. ಸೊ ನಿಮ್ಮ ಮಿಸ್ಕ್ಯಾರೇಜ್ ಆಗುತ್ತೇನೋ ಅನ್ನೋ ಒಂದು ಸಂದರ್ಭ. ಸೊ ಆವಾಗ ನೀವು ಹೋದಾಗ ಏನಾದರೂ ಒಂದು ಸಮಯ ಇದೆ, ಒಂದು ಪರ್ಸೆಂಟೇಜ್ ಒಂದು ಸ್ವಲ್ಪ ಇದ್ರೂ ಡಾಕ್ಟ್ರು ಕಾಪಾಡ್ ಕಾಪಾಡಿಬಿಡ್ತಾರೆ ಇಂಜೆಕ್ಷನ್ಸು, ಇಲ್ಲ ನಿಮ್ಗೆ ಏನು ಏನು ತೊಂದರೆ ಆಗಿದೆಯೋ ಅದನ್ನು ನೋಡಿ ಪ್ರಿಕಾಷನ್ಸ್ ಮಾಡೋದಕ್ಕೆ ಚಾನ್ಸಸ್ ಇದೆ. ಸೊ ಅದಕ್ಕೋಸ್ಕರ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗೋದು ಬಂದು ತುಂಬಾ ಒಳ್ಳೆಯದು. ಮೂರನೇದು ಬಂದು ನೀರು ಹೋದರೆ, ಇದು ಬಂದು ಪ್ರೆಗ್ನೆನ್ಸಿಯಲ್ಲಿ ಯಾವುದೇ ಟೈಮ್ ಆಗಿರಲಿ, ಸೆಕೆಂಡ್ ಟ್ರೈಮಿಸ್ಟರ್ ಆದಮೇಲೆ ಈ ಒಂದು ವಿಷಯ ನಡೆಯೋದು. ಆಮ್ನಿಯೋಟಿಕ್ ಫ್ಲೂಯಿಡ್ ಲೀಕ್ ಆಯಿತು ಅಂದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ. ಆಮ್ನಿಯೋಟಿಕ್ ಫ್ಲೂಯಿಡ್ ಅಂದರೆ ಏನು ಅಂದರೆ ಮಗುವಿನ ಸುತ್ತ ಇರುವಂತಹ ನೀರು, ಆ ನೀರಿಂದನೇ ಮಗುಗೆ ಗ್ರೋತ್ ಅನ್ನೋದು ಚೆನ್ನಾಗಿರೋದು. ಸೊ ಈ ಥರ ವಿಷಯ ಆದಾಗ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ. ಇದು ನಿಮಗೆ ಪೀರಿಯಡ್ ಆಗುವಂತಹ ಜಾಗ ಏನಿದೆ, ಬರ್ತ್ ಪ್ಲೇಸ್ ಅಂತ ಹೇಳ್ತೀವಲ್ವ, ಅಲ್ಲಿ ಲೀಕ್ ಆಗುತ್ತೆ, ಯೂರಿನ್ ಮಾಡೋ ಪ್ಲೇಸಲ್ಲಿ ಆಗಲ್ಲ. ಸೊ ಈ ಮೂರು ವಿಷಯ ನಡೆದ್ರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ. Okay friends, take care, bye.